ಈ
ಋಷಿ
ಬಂತಲೇ ಎಷ್ಟು ಚೆನ್ನಾಗಿ ತಬ್ಕೊಬಿಟ್ಲ.
ಹೌದಾ?
ಋಷಿ ಕುಚಾಲಿ ಕುಚ ಕುಚ ಕುಚ.
ಏ ನೋಡಿ ಇಲ್ಲಿ ನೋಡಿ. ಅಲ್ಲ
ಋತು ಋತು
ಇರೋದಲ್ವಾ, ಚೆನ್ನಾಗಿ.
ಹಾಯ್, ನಮಸ್ಕಾರ. ಚೆನ್ನಾಗಿದ್ರ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ subscribe ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ವೈಕುಂಠ ಏಕಾದಶಿ ಇರುವ ಕಾರಣ ಈ ಲಾಗ್ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮಕ್ಕಳು ಯಾವ ಥರ ರೆಡಿಯಾಗಿದ್ದರು ಮತ್ತು ದೇವಸ್ಥಾನಕ್ಕೆ ಹೋಗಿದ್ದು, ಈ ಥರದ್ದು ವಿಡಿಯೋ ಹಾಕೋಣ ಅಂತಂದೇಳಿ ಪೂರ್ತಿಯಾಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹೆಂಗೈತೆ? ಅಮ್ಮ ಕೊಡಿಸಿದ್ದಾ? ಇಲ್ಲ ಹುಡುಗ, ಅಮ್ಮ ಕೊಡಿಸಿದ್ದಾ? ಬಾಯಾಗ ಮುಕ್ಕೊಂಬಿಟ್ಟಾಳಗ.
ಹ್ಮ್
ಋತು, ಡ್ರೆಸ್ ಚಂದ ಐತಾ? ಹೌದು.
ಹ್ಮ್
ಹ್ಮ್ ಹುಚ್ಚೆ ಬಿಟ್ಲು.
ಹ್ಮ್
ಹ್ಞೂ, ತಣ್ಣಗೈತಾ ಡ್ರೆಸ್ಸು? ಹ್ಞೂ, ಇಲ್ಲ ಚಡ್ಡಿ ಮಾತ್ರ. ಹ್ಞೂ, ಬಾ ಬಾ ಇಲ್ಲಿ ಮನೆಗೆ ಹೋಗೋಣ ಬಾ, ಊಟ ಮಾಡುವಂತೆ, ಟೈಮ್ ಆಯ್ತು ಎರಡು ಗಂಟೆ.
ಹ್ಮ್ ಅಕ್ಕ ಬರುತ್ತೆ, ಅಕ್ಕ ಇಟ್ಕೊಂಡಿದ್ರು, ಅವರೇ ಇಷ್ಟಪಡ್ತಿದ್ದಿದ್ದು. ಅಮ್ಮ ಫಸ್ಟ್ ಹಾಕಮ್ಮ ಹಾಕಮ್ಮ.
ಹ್ಞೂ ಹ್ಞೂ ಮೊನ್ನೆ ಲಲಿತಾ ದೇವಿ ಪೂಜೆಗೆ ಇದೇನ ಹೇಳಿದ್ದು?
ಹ್ಮ್
ಹ್ಞೂ
ನಾನೊಬ್ರಿಗೊಂದು ಕೊಟ್ಟು ಒಬ್ರಿಗೊಂದು
ಚೆನ್ನಾಗಿದೆ ಕಲರ್.
ಹ್ಞೂ ಇರಲಿ ಹೇಳಕ್ಕ,
ಒಂದೇ ಇದ್ದಿದ್ದು.
ಇಬ್ರು ಒಂದೇ ಸತಿ ಹಾಕಲ್ಲ.
ತುಂಬ ಕಾಸ್ಟ್ಲಿ ಆಯಿತು.
ಹ್ಮ್ ಬಂದಿದೆಯಲ್ಲ. ಮತ್ತು ಕ್ರಶ್ ಮೆಟೀರಿಯಲ್.
ಹ್ಞೂ, ವೈಕುಂಠ ಏಕಾದಶಿ ದಿನದಂದು. ಅಯ್ಯಮ್ಮ, ಚಂದದಿಗಲ ಬಂಗಾರಕ್ಕ ನೀನು ಇವತ್ತು.
ಹ್ಮ್
ಅವಳು ಏನ್ ಮಾಡ್ತಾಳ ಅವಳು?
ಇದು ಯೂಟ್ಯೂಬಿಗೆ ಹಾಕ್ತೀನಿ ಅಕ್ಕ.
ಹ್ಮ್ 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 ಹ್ಮ್
ಬಂಗಾರಕ್ಕ ಓದ್ಲವಳು. ಹಾಂ
ಪಿ ಪಿ ಅನ್ಕೊಂಡು ಹೋಯ್ತು.
ಏನೇನೋ ಹೇಳ್ತಾಳಮ್ಮ ಮಾತು.
ಹ್ಞೂ ಅಕ್ಕ, ಈಗ ಮಾತಾಡ್ದಾಗ ಕಲಿತಾ ಇದ್ದಾಳೆ, ಬಟ್ ನಮಗೆ ಅರ್ಥ ಆಗಲ್ಲ ಅಷ್ಟೆ.
ಹ್ಮ್
ಏನಮ್ಮ ಇದು ಎರಡನೇ ಜೊತೆ ಡ್ರೆಸ್ ಚೇಂಜ್ ಮಾಡೋದು ಇವಳು. ಅದು ಡ್ರೆಸ್ಸು ಚುಚ್ಚುತ್ತಾ ಇತ್ತಂತಕ್ಕ, ಅವಳು ಮೊದ್ಲು ಹಾಕ್ಕೊಂಡಿದ್ಲಲ್ಲ,
ಯಾವುದು?
ಪಿಂಕುದು.
ಹಾಂ, ಅದು ಬಿಚ್ಚಿ ಹಾಕಿ ಇದನ್ನ ಹಾಕೋ ಹಾಕಿರೋದು ಅವಳೇ ಬಿಚ್ಚ.
ಹ್ಮ್ ಅವಳಿಗೆ ಹಾಕಿದ ಥರ ಹಾಕಿದ್ದ.
ಹ್ಞೂ, ಪಿಂಕ್ ಬೆಳಗ್ಗೆ ಹಾಕಿದ್ದೆ.
ನೋಡು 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 ನೋಡ್ಕ ಬಾಮ್ಮ ಹೋಗೋಣ. ಹ್ಞೂ ಹ್ಞೂ ಬಂತು.
ಈ ಕಡೆ ಅಮ್ಮ ಕಡೆಗೆ ಈ ಚಿಕ್ಕ ಮಕ್ಕಳೆಲ್ಲ ಚಿಕ್ಕವಳು ದೊಡ್ಡವಳ ಅವಳು ದೊಡ್ಡವಳ ಎಲ್ಲಿ ಅವಳು?
ಇಲ್ಲಿ ನೋಡು ಒಂದ್ಸರಿ. ಹ್ಞೂ ಹ್ಞೂ ಗುಡ್ ಗರ್ಲ್. ಹ್ಞೂ ಬಾ. ಹ್ಞೂ ಅಲ್ಲಿ ಬಾ, ಅಲ್ಲಿ ಇಲ್ಲಿಗ ಮಂಗಳಾರತಿ ತಗೋ ಬಾ, ಮಂಗಳಾರತಿ ತಗೊಳ್ಳೆ ಬಾರಿ. ಹ್ಞೂ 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 ಮಾಡ್ಕೊಳೆ. ಅಷ್ಟೇ ಅಷ್ಟೇ ಅಷ್ಟೇ, ಮ್ಯಾಲೆಲ್ಲ ಏರ್ಬಾರ್ದು. ನೋ ನೋ ನೋ, ಅದೆಲ್ಲ ಮುಟ್ಕೂಡ್ದು. ಹಾಂ ಬಾ, ಹಿಂಗೆ ನಡಿ, ಹಿಂಗೆ ನೋಡಿ ಜೊತೆ. ಹ್ಞೂ ಹ್ಞೂ ಸರಿ ಬಾ ಬಾ, ಹಿಂಗೆ ಬಾ. ಹ್ಞೂ ಬಾ ಬಾ ಬೇಗ. ಹ್ಞೂ ಹ್ಞೂ ಬಂಗಾರಕ್ಕ ಬಂಗಾರಕ್ಕ
ಹಾಕಿದ್ರು ಪ್ರಭುನ ಹಾಕ್ಬೇಕಾಯ್ತು.
ಅಲ್ಲಿ ಅಮ್ಮು ಹಾಯ್ ಹಾಯ್. ಈ ಕಡೆ ಯಾಕಕ್ಕ ತೆಗೆದ್ಬಿಟ್ರಿ?
ಕೊಡಮ್ಮ ದರ್ಶಿನಿ, ಅದು ಕೊಡು. ನಮಸ್ಕಾರ. ನೀನು ಕೊಡಮ್ಮ.
ಮನೋವಾಂಛಿತ ಕಾರ್ಯಾಣಿ ಕೂಡ ನೂತನ ಶುಭ ಕಾರ್ಯ ಅಭಿವೃದ್ಧಿ ಪ್ರಸಾದ ಸಿದ್ಧಿರಸ್ತು.
ನಮಸ್ಕಾರಮ್ಮ. ಹ್ಞೂ ಕೂಚಮ್ಮ. ಇಲ್ಲ ಇಲ್ಲಿ ಋಷಿ.
ಋಷಿ ಇಲ್ಲ ಹುಡುಗ.
ಋಷಿ ಅಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಋಷಿ.
ಋತು, ಋಷಿ.
ಋತು, ಋಷಿ ಕೂಚ ಅಲ್ಲಿ, ಕೂಚ ಕೂಚ ಕೂಚ. ಏ ನೋಡಿ, ಇಲ್ಲಿ ನೋಡು, ಬಾಯಿ ಅಲ್ಲಿ ಕೂಚ, ಬಾ.
ಚೆನ್ನಾಗಿದ್ದೀರಾ ಅಕ್ಕ?
ಇಲ್ಲಿ ಋಷಿ. ಚೆನ್ನಾಗಿದ್ದೀರಕ್ಕ? ಇಲ್ಲಿ ನೋಡಿ ಋತು.
ಓ ಇಗುಡೆ.
ಋಷಿ. ಇಲ್ಲಿ ನೋಡು.
ಋತು, ಋತು.
ಏನಾಗದಲ್ವಾ? ಚೆನ್ನಾಗಿ ಇಬ್ರು ಕರ್ಕೊಂಡು ಬರಕ್ಕಾಗಲ್ಲ.
ಜೋತ ಮಾಡ್ಕಮ್ಮ, ಜೋತ.
ಮಮ್ಮಿ ಜೋತ ಮೇಡಮ್ಮ. ಏನ್ ಕುಣಿತಿದ್ದಾಳೆ ನೋಡಿ.
ಓಯ್ ಋಷಿ.
ಋಷಿ ನೋಡಿ, ಓಯ್ ಋಷಿಕಾ, ಋಷಿಕಾ, ಓಯ್ ಋಷಿ, ಋಷಿ.
ಬಾ ಸಾಕು.
ಬಾಮ್ಮ, ಮನೆಗೆ ಹೋಗೋಣ ಬಾಮ್ಮ.
ಅಲ್ಲೆಲ್ಲ ಕುತ್ಕೋಬಾರ್ದು. ಅಲ್ಲಿ ನೋಡು, ಅಲ್ಲಿ ಕೈ ಗೊತ್ತಾಗುತ್ತಲ್ವಾ?
ಹ್ಞೂ, ಸಾಕು ಬಾರೆ.
ಬಾಮ್ಮ, ಸಾಕು ಬಾಮ್ಮ, ಬಾ ಹೋಗೋಣ. ಅಮ್ಮ ನಮಸ್ಕಾರ ಮಾಡ್ಕೊಳಮ್ಮ, ಸಾಕು. ಹ್ಮ್ ಹ್ಮ್ ಕಾಲು ಇಲ್ಲಿ.
Hi, thanks for watching. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.